ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ಶಾರದಾ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಬರ್ತಾ ಇದ್ದೀನಿ. ಇದು ಹರಿಹರಪುರದಲ್ಲಿದೆ. ಬನ್ನಿ, ಆ ದೇವರ ದರ್ಶನವನ್ನು ಮಾಡೋಣ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ. ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಶಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಇವತ್ತು ನಾನು ನಿಮ್ಮನ್ನ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇದು ಶೃಂಗೇರಿಯಿಂದ 23 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ವಿಷ್ಣು ಮತ್ತು ಶಿವ ಇರುವ ಕಾರಣ ಈ ಸ್ಥಳಕ್ಕೆ hariharapura ಎಂಬ ಹೆಸರು ಬಂದಿದೆ. ಈ ಕ್ಷೇತ್ರವನ್ನ ದಕ್ಷ ಕ್ಷೇತ್ರ ಮತ್ತು ಕಪಾಲ ಅಂತನೂ ಮುಂಚೆ ಕರೀತಾ ಇದ್ರಂತೆ. ಈ ದೇವಾಲಯವನ್ನ ಪ್ರವೇಶ ಮಾಡುತ್ತಿದ್ದಂತೆ ನಮಗೆ ಬೃಹದಾಕಾರವಾದ ಆಂಜನೇಯನ ಪ್ರತಿಮೆ ಕಾಣುತ್ತೆ. ಇದನ್ನ ಇಷ್ಟಸಿದ್ಧಿ ಭಕ್ತಾಂಜನೇಯ ಎಂದು ಕರೆಯಲಾಗುತ್ತೆ. ಬಂದಂಥ ಭಕ್ತರು ತೆಂಗಿನಕಾಯಿಯನ್ನ ಹಿಡಿದು 16 ಬಾರಿ ಪ್ರದಕ್ಷಿಣೆಯನ್ನ ಮಾಡಿ ಕಾಯಿಯನ್ನ ಒಡೆಯದೆ ಭಕ್ತಾಂಜನೇಯಂಗೆ ಅರ್ಪಿಸಿದರೆ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ನೀವು ಸ್ವಾಮಿಯ ನಿಜ ಪಾದವನ್ನ ಹಾಗೂ ಆಮೆಯ ಶಿಲ್ಪವನ್ನು ಸಹ ನೋಡಬಹುದಾಗಿದೆ. ಆಂಜನೇಯನನ್ನ ಕ್ರೇನ್ ಮುಖಾಂತರ ಇಳಿಸುವಾಗ ಹನುಮಂತನ ಪಾದದ ಅಚ್ಚೆ ಇಲ್ಲಿ ಮೂಡಿಬರುತ್ತೆ. ಇದು ಈ ಜಾಗದ ವಿಶೇಷ. ಇಷ್ಟಸಿದ್ಧಿ ಆಂಜನೇಯನ ದರ್ಶನ ಮಾಡಿ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿನ ಟೈಮಿಂಗ್ಸ್ ಏನಂದ್ರೆ ಬೆಳಗ್ಗೆ 6ರಿಂದ ಮಧ್ಯಾಹ್ನ 1 ಗಂಟೆ, ಸಂಜೆ 5:30ರಿಂದ ರಾತ್ರಿ 8 ಗಂಟೆವರೆಗೂ. ಆದಿಶಂಕರಾಚಾರ್ಯರು ಶೃಂಗೇರಿ ಹತ್ರವೇ ಶ್ರೀಚಕ್ರವನ್ನ ಸ್ಥಾಪಿಸಲ್ಪಟ್ಟ ಇನ್ನೊಂದು ಕ್ಷೇತ್ರ ಇದಾಗಿದೆ. ತುಂಗಾ ನದಿ ತೀರದಲ್ಲಿರುವ ಈ ದೇವಾಲಯವನ್ನ ಧರ್ಮಪೀಠ ಅಂತನೂ ಕರೀತಾರೆ. ಅಗಸ್ತ್ಯ ಮುನಿಗಳು ತ್ರೇತಾಯುಗ ಕಾಲದಲ್ಲಿ ಒಲಿಸಿಕೊಂಡಿರುವ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯವಿದು. ಇದಕ್ಕೆ 1000 ವರ್ಷಗಳ ಇತಿಹಾಸವಿದೆ.
ಶಂಕರಾಚಾರ್ಯರು ಪ್ರವಾಸದ ವೇಳೆ ಈ ಕ್ಷೇತ್ರವನ್ನು ಭೇಟಿ ನೀಡಿದಾಗ ಶ್ರೀಚಕ್ರವನ್ನ ಹಾಗೂ ಶಾರದಾಂಬೆ ವಿಗ್ರಹವನ್ನ ಸ್ಥಾಪಿಸಿದ್ದಾರೆ. ಈ ಲಕ್ಷ್ಮೀ ದೇವಸ್ಥಾನ 40 ಅಡಿ ಇದೆ. ಕಲ್ಲಿನ ಮೇಲಿಟ್ಟು ಕಟ್ಟಿದ್ದಾರೆ. ಶಿವನು ಯಜ್ಞಪುರುಷನಾಗಿ ವಾಸಿಸುವ ಪವಿತ್ರ ಭೂಮಿ ಇದಾಗಿದ್ದು, ಈ ಸ್ಥಳದಲ್ಲಿ ಯಜ್ಞ ಹೋಮ ಮಾಡಿದರೆ ಅತ್ಯಂತ ಶ್ರೇಷ್ಠಕರ ಎಂದು ಹೇಳಲಾಗುತ್ತೆ.
ಸೊ ನಮ್ಮಮ್ಮ ಮತ್ತು ನಮ್ಮಪ್ಪ ಈ ಥರ ಕ್ಷೇತ್ರಗಳ ದರ್ಶನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಅದೇ ರೀತಿ ದೇವರ ದರ್ಶನ ಕೂಡ ಮಾಡಿದ್ದಾರೆ. ಹೇಗನ್ನಿಸ್ತು ಅಂತ ನಮ್ಮಮ್ಮನ ಕೇಳೋಣ. ಹೇಗಿತ್ತಮ್ಮ ದೇವರ ದರ್ಶನ?
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು.
ಬಂದು ಎಲ್ಲ ನೋಡಿ ತುಂಬ ಚೆನ್ನಾಗೈತೆ.
ಹಾಂ ಹಾಂ ಅಣ್ಣ, ನಿಮ್ಗೇನು ಅನ್ನಿಸ್ತು? ಹಾಂ
Hariharapura ಲಕ್ಷ್ಮೀ ನರಸಿಂಹ ದೇವಸ್ಥಾನ, ನಾರಾಯಣನ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಹಾಂ
ಆಂಜನೇಯ ತುಂಬ ಚೆನ್ನಾಗೈತೆ.
ಹಾಂ ನಿಮ್ಗೇನು ಅನ್ನಿಸ್ತು?
ತುಂಬ ಚೆನ್ನಾಗೈತೆ, ಇಷ್ಟ ಆಯಿತು.
ಸ್ನೇಹಿತರೆ, 27 ಅಡಿ ಇರುವಂತಹ ಬೃಹದಾಕಾರವಾದ ಹನುಮನ ದರ್ಶನವನ್ನು ಆಯಿತು ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನವೂ ಕೂಡ ಆಯಿತು. ದೇವಾಲಯದ ಒಳಗಿರುವಂತಹ ನಿಶ್ಶಬ್ದ ಅದ್ಭುತ ಆ ದೇವರ ಕೆತ್ತನೆಗಳಾಗಿರ್ಬೋದು, ಅಥವಾ ಅಲ್ಲಿರುವಂತಹ ಕಲ್ಕಿ ಭೂವರಾಹ ಸ್ವಾಮಿಯ ಶಿಲ್ಪಕಲೆಗಳು ಕೂಡ ತುಂಬ ಅದ್ಭುತವಾಗಿತ್ತು. ಒಮ್ಮೆ ಆದರೂ ನೀವು ಭೇಟಿ ನೀಡಲೇಬೇಕು. ಭೇಟಿ ನೀಡಿದ್ರೆ ನಿಮ್ಮ ಮನಸ್ಸಿಗೆ 100% ಒಂದು ತೃಪ್ತಿ ಅನ್ನೋದಾಗುತ್ತೆ ಅಂತ ನಾನು ನಿಮಗೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.